ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಆಯ್ತಪ್ಪ, ಇಲ್ಲಿ ತಾಂಡವ್ಗೆ ಮುಖಕ್ಕೆ ಮಂಗಳಾರತಿ, ಅದರ ಜೊತೆಗೆ ಸಿಂಹಗರ್ಜನೆ. ತಾಂಡವ್ ಏನೋ ಮಾಡೋಕೆ ಹೋಗಿ ಎಡವಟ್ಟು ಮಾಡ್ಕೊಂಡಾಗ ಇಲ್ಲಿ ತನ್ನ ಹಳ್ಳನ ತಾನೇ ತೋಡ್ಕೊಳ್ಳೋಕೆ ಮುಂದಾಗ್ತಾಯಿದ್ರೆ ಆಗಲೇ ಹಗಲ ಕನಸು ನಿಜ ಆಗೋದ್ರಲ್ಲಿದೆ. ಶ್ರೇಷ್ಠಾಗೆ ಮಚ್ಚನ ತಂದು ಕುತ್ತಿಗೆಗೆ ಇಟ್ಟೇ ಬಿಟ್ಲ ಭಾಗ್ಯ. ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಮಲ್ಕೊಂಡಿರ್ಬೇಕಿದ್ರೆ ತಾಂಡವ್ ಬೆಳಗ್ಗೆ ಕಾಲ್ ಮಾಡ್ತಾರೆ, ಗುಡ್ ಮಾರ್ನಿಂಗ್ ಹನಿ ಅಂತ ಹೇಳಿದ. ಇವಾಗ ಯಾಕೆ ಕಾಲ್ ಮಾಡ್ತಿದ್ಯಾ? ನಿನ್ನೆ ಅಷ್ಟೆಲ್ಲ ಅವಮಾನ ಮಾಡ್ತಾ ಇದ್ದು, ಭಾಗ್ಯ ಅಷ್ಟೆಲ್ಲ ಮಾಡ್ತಾಯಿದ್ರು, ನೀನು ಬರ್ದೆ ನನ್ಗೆ ಅವಮಾನ ಮಾಡಿಸದೆ ನೋಡ್ಕೊಂಡು ಸುಮ್ಮನಂತಿದ್ದೆ. ಲವರ್ ಆಗಿ ಏನು ಕೆಲಸ ಮಾಡಬೇಕಿತ್ತು ನೀನು? ನನ್ನನ್ನು ಬಂದು ಕಾಪಾಡಬೇಕಿತ್ತು, ಅವಳಿಗೆ ಬುದ್ಧಿ ಹೇಳಬೇಕಿತ್ತು, ಬುದ್ಧಿ ಕಲಿಸ್ಬೇಕಿತ್ತು. ಅದನ್ನು ಬಿಟ್ಟು ಹೋಗಿ ಅವಸ್ಕೊಂಡಿದ್ಯಲ್ಲ ಹೆದರ್ಕೊಂಡು. ಏನು ಹೇಳಬೇಕು ನಿನಗೆ ಅಂತಂದರೆ ಏನು ಮಾಡಬೇಕಿತ್ತು ನಾನು? ನಿಜ ಹೇಳಬೇಕು ಅಂದರೆ ನಾನೇ ನಿನ್ನ ಬೈಬೇಕಿತ್ತು, ಆದರೆ ಬೆಳಗ್ಗೆ ಬೇಡ ಅಂತ ಅಂದ್ಕೊಂಡು ಸುಮ್ಮನಿದ್ರೆ ಇಷ್ಟೆಲ್ಲ ಮಾತಾಡ್ತಿದ್ಯಾ? ಏನು ಬಂದ್ಬಿಟ್ಟು ಶ್ರೇಷ್ಠ ನನ್ನ ಮದುವೆ ಆಗೋ ಹುಡುಗಿ ನೀನು ಯಾಕೆ ಬೈದಿದ್ಯಾ ಅಂತ ಕೇಳಬೇಕಿತ್ತ ನಾನು? ಅದು ಕೇಳೋಕ್ಕಾಗ್ತಿತ್ತ? ಏನಾಗ್ತಿತ್ತು ಅಂತ ಗೊತ್ತಿದ್ಯಾ ನನಗೆ ಅಂತ ತಾಂಡವ್ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಮಾತಾಡಬೇಡ ನೀನು, ನೀನು ಇಷ್ಟು ಹೆದರ್ಪುಕ್ಕು ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ಇಡು ಫೋನ್ನ ಅಂತ ಹೇಳಿ ಕೋಪ ಮಾಡ್ಕೊಂಡು ಕಾಲ್ ಕಟ್ ಮಾಡ್ತಾಳೆ. ಈ ಭಾಗ್ಯ ಜಸ್ಟ್ ದುಡ್ಡು ಕದ್ದಿದ್ದಕ್ಕೆ ಈ ರೀತಿ ಮಾಡಿದ್ಲಲ್ಲಪ್ಪ, ಇನ್ನೇನಾದರೂ ಮದುವೆ ಆಗ್ತಿದ್ದೀವಿ ಅಂತ ಗೊತ್ತಾದರೆ ಖಂಡಿತ ನನ್ನನ್ನು ಸಾಯಿಸ್ಬಿಡ್ತಾಳೆ ಅಂತ ಹೆದರ್ಕೊತಾಳೆ. ನಂತರ ಇಲ್ಲಿ ಪೂಜಾ ಮತ್ತು ಸುಂದರಿ ಇಬ್ಬರು ಕೂಡ ಟಿಫನ್ ಮಾಡ್ತಿದ್ದಾರೆ. ಇನ್ನೂ ಒಂದು ವಡೆ ತರಿಸ್ಕೊಡು ಪೂಜಾ, ಎಷ್ಟು ಚೆಂದಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ ಪೂಜಾದೇವಿ ಅಂತ ಹೇಳ್ತಿದ್ದಾರೆ. ಹೇ ಸುಮ್ಮನೆ ತಿನ್ನು ಸುಂದರಿ, ನಿನ್ನೆದು ವೇಸ್ಟ್ ಮಾಡ್ತೀಯ, ಇವತ್ತೊಂದು ವೇಸ್ಟ್ ಮಾಡ್ತೀಯ ಅಂದಾಗ ನಿನ್ನೆದನ್ನು ತೊಗೊಂಬಂದು ತಟ್ಟೆಲಿ ಇಟ್ಕೋತಾರೆ. ನೋಡು ಇಲ್ಲ ಇಟ್ಕೊಂಡಿದ್ದೀನಿ ಅಂತ ಹೇಳಿ ತಿಂತಾ ಇದ್ರೆ ಅಷ್ಟರಲ್ಲಿ ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠನ ನೋಡಿದ್ದೆ ಸುಂದರಿ ಅವರು, ಬಾ ಶ್ರೇಷ್ಠ ಬಾ ಸುಸಿ ಮುದ್ದು ತಗೋ ವಡೆ ತಿನ್ನು ಅಂತ ಹೇಳ್ತಿದ್ರೆ, ಏನು ನೀನೇ ತಿನ್ನು, ನನ್ಗೆ ಯಾಕೆ ಹೇಳ್ತಿದ್ಯಾ ಅಂತ ಕೇಳ್ತಿದ್ದಾಳೆ ಈ ಕಡೆ ಶ್ರೇಷ್ಠ. ಅಯ್ಯೋ ಪಾಪ ನಿನ್ನೆ ಒಡೆ ಅಂತ ಕೊಡೋಕೆ ಬಂದರೆ ಎಷ್ಟೆಲ್ಲ ಜಂಬ ನೋಡು ನಿನಗೆ ಅಂತ ಹೇಳೋದಕ್ಕೆ, ಏನು ನಿನ್ನೆ ಒಡೆನ ನನಗೆ ತಿನ್ನು ಅಂತ ಹೇಳಿದ್ಯಾ, ಎಷ್ಟು ಇರಬೇಕು ನಿನಗೆ ಅಂತ ಕಂಡ ಕಾರ್ತಿದ್ದಾರೆ ಶ್ರೇಷ್ಠ. ಏನಿದು ಇದ್ರ ಜಂಬದ ಕೋಳಿ ಬುದ್ಧಿ ಇನ್ನೂ ಕೂಡ ಕಡಿಮೆನೇ ಆಗಿಲ್ವಲ್ಲ, ಅಹಂಕಾರನೇ ಕಡಿಮೆ ಆಗಿಲ್ವಲ್ಲ ಅಂತ ಸುಂದರಿ ಪೂಜಾಗೆ ಹೇಳ್ತಿದ್ದಾರೆ. ನಂತರ ಈ ಕಡೆ ಪೂಜಾ ಕೂಡ ಏನು ಶ್ರೇಷ್ಠ ಹಾಗೆ ಹೀಗೆ ಅಂತ ರೇಗಿಸ್ತಾರೆ. ಅಷ್ಟರಲ್ಲಿ ಈ ಕಡೆ ಡೋರ್ ನಾಕ್ ಆಗುತ್ತೆ. ಹಾಗಾಗಿ ಯಾರು ಹೋಗಿ ನೋಡು ಅಂತ ಶ್ರೇಷ್ಠನ ಹೇಳಿದಾಗ ಸುಂದರಿ ಶ್ರೇಷ್ಠನೇ ಹೋಗಿ ಬಾಗಿಲು ತೆಗಿತಾಳೆ. ಬಾಗಿಲು ತೆಗೆದು ಓಪನ್ ಮಾಡ್ತಿದ್ದಾಗೆ ಗಾಬರಿಯಾಗಿ ಶಾಕ್ ಆಗಿದ್ದಾಳೆ. Because ಭಾಗ್ಯ ಮಚ್ಚಿಟ್ಕೊಂಡು ಬಂದು ಶ್ರೇಷ್ಠ ಮುಂದೆ ನಿಂತಿದ್ದಾಳೆ. ಏನದು ಭಾಗ್ಯ ಯಾಕೆ ಅಂತ ಕೇಳ್ತಿದ್ರೆ, ಏನ ನೀನೆ ಅಷ್ಟೆಲ್ಲ ಬುದ್ಧಿ ಕಲಿಸಿದ್ರು ಕೂಡ ನಿನ್ನ ಬುದ್ಧಿನ ಬಿಟ್ಟಿಲ್ಲ ಅಲ್ವಾ, ದುಡ್ಡನ್ನು ಕದ್ದಾಯ್ತು, ಈಗ ಸಂಸಾರನ ಹಾಳು ಮಾಡೋಕೆ ಬಂದಿದ್ಯಾ, ಮತ್ತೊಬ್ಬರು ಸಂಸಾರಕ್ಕೆ ನುಗ್ಗಿ ಈ ರೀತಿ ಹಾಳು ಮಾಡಿ ಅವ್ರ ಗಂಡನ ಮದುವೆ ಆಗೋದು ಎಷ್ಟು ಸರಿ, ಎಂಥ ಕೆಲಸ ಮಾಡ್ತಿದ್ಯಾ ನೀನು, ನಿನ್ನನ್ನು ಹೀಗೆ ಸುಮ್ಮನೆ ಬಿಟ್ಟರೆ ಆಗೋದಿಲ್ಲ, ನಿನ್ನನ್ನು ಕೊಂದು ಹಾಕ್ಬಿಡ್ಬೇಕು ಅಂತ ಹೇಳಿ ಮಚ್ಚು ತೊಗೊಂಡು ಕುತ್ತಿಗೆಗಿಟ್ಟು ಪಾರ್ ಅಂತ ಹಾಗೆ ಸಾಯಿಸ್ಬಿಡ್ತಾಳೆ ಭಾಗ್ಯ. ತಕ್ಷಣ ಕಿಟಾರ್ ಅಂತ ಕಿರ್ಚ್ಕೋತಾಳೆ ಶ್ರೇಷ್ಠ, because ಇದು ಎಲ್ಲವೂ ಕೂಡ ಕನಸ ಅಂತ ಅನ್ಕೋತಿದ್ದಾಳೆ. ಓ ಮೈ ಗಾಡ್, ಇದು ಎಲ್ಲವೂ ಕೂಡ ಕನಸ, ಹಾಗಿದ್ರೆ ತಾಂಡವ್ ನನಗೆ ಕಾಲ್ ಮಾಡಿ ಮಾತಾಡಿದ್ದು ಕೂಡ ಕನಸ, ನಿಜ ಅಲ್ವಾ ಅಂತ ಅನ್ಕೋತಿದ್ದಾಗೆ ನಿಜವಾಗ್ಲೂ ಕೂಡ ಈಗ ತಾಂಡವ್ ಕಾಲ್ ಮಾಡ್ತಿದ್ದಾರೆ. ತಾಂಡವ್ ಕಾಲ್ ಮಾಡ್ತಿದ್ದಾಗೆ ಗುಡ್ ಮಾರ್ನಿಂಗ್ ಹನಿ ಅಂತಾರೆ. ನೀನು ನನಗೆ ಗುಡ್ ಮಾರ್ನಿಂಗ್ ಹೇಳಬೇಕಾಗಿಲ್ಲ, ನಿನ್ನೆ ಅಷ್ಟೆಲ್ಲ ನಡೀತಿದ್ರು ಕೂಡ ನೋಡಿಕೊಂಡು ದೂರ ನಿಂತ್ಕೊಂಡಿದ್ಯಲ್ಲ, ಬಂದು ನೀನು ಕಾಪಾಡಬೇಕಿತ್ತಲ್ವ, ಆ ಭಾಗ್ಯಗೆ ನೀನು ಬೈಬೇಕಿತ್ತಲ್ವ, ಕೇಳಬೇಕಿತ್ತಲ್ವ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು? ನಿಜ ಹೇಳಬೇಕು ಅಂದರೆ ನೀನು ಮಾಡಿದ್ರ ಬಗ್ಗೆ ನಾನು ನಿನ್ನನ್ನು ಬೈಬೇಕಿತ್ತು, ಬೆಳ್ಳಂಬೆಳಗ್ಗೆ ಯಾಕೆ ಬೈಯೋದು ಅಂತ ಇದ್ದರೆ ಈಗ ಈ ರೀತಿ ಮಾತಾಡ್ತಿದ್ಯಾ? ನಾನು ಹೋಗ್ಬಿಟ್ಟು ಭಾಗ್ಯನ ಶ್ರೇಷ್ಠಗೆ ಯಾಕೆ ಬೈತಿದ್ಯಾ, ಅವಳು ನನ್ನ ಫಿಯಾನ್ಸಿ ಅಂತೆಲ್ಲ ಹೇಳಬೇಕಿತ್ತ ಅಂತ ಕೇಳ್ತಿದ್ರೆ ಹೌದೌದು, ನೀನು ಎಷ್ಟು ಹೆದ್ರು ಪುಕ್ವ ಅಂತ ಗೊತ್ತಿರಲಿಲ್ಲ, ಅದನ್ನ ಬಿಟ್ಟು ಅವಸ್ಕೊಂಡು ದೂರ ನಿಂತ್ಕೊಂಡಿದ್ದೆ, ನೀನಂತವ್ನಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಕಾಲ್ ಕಟ್ ಮಾಡಿಬಿಡ್ತಾಳೆ. ಇದರಿಂದಾಗಿ ತಾಂಡವ್ಗೂ ಕೂಡ ಅಲ್ಲಿ ತುಂಬಾ ವಿಚಾರ ಆಗುತ್ತೆ. ಈ ಕಡೆ ಶ್ರೇಷ್ಠ ಏನಿದು, ತಾಂಡವ್ ಅದೇ ರೀತಿ ಮಾತಾಡ್ದೆ, ನಾನು ಕೂಡ ಅದೇ ರೀತಿ ಮಾತಾಡಿದೆ, ಎಲ್ಲ ಕನಸಲ್ಲ ಆದಾಗೆ ಆಗ್ತಿದೆಯಲ್ಲ, ಬೆಳಗಿನ ಜಾವದ ಕನಸು ನಿಜ ಆಗುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಭಾಗ್ಯ ಬಂದು ನನ್ನನ್ನು ಕೊಂದು ಬಿಡ್ತಾಳ, ಇಲ್ಲಪ್ಪ ಇಲ್ಲ, ಆ ರೀತಿ ಆಗಲೇಬಾರ್ದು ಅಂತ ಅಂದ್ಕೊಂಡು ಕೆಳಗಡೆ ಇಳಿದು ಬರ್ತಾಳೆ. ಕೆಳಗಡೆ ಇಳಿದು ಬಂದರೆ ಸೇಮ್ ಟು ಸೇಮ್ ಅದೇ ರೀತಿ ಸುಂದ್ರಿ ಮತ್ತು ಪೂಜಾ ತಿಂಡಿ ಮಾಡ್ತಿರ್ತಾರೆ. ಅದನ್ನು ನೋಡಿದೆ ಈಗಲೂ ಇವರಿಬ್ಬರು ಕೂಡ ತಿಂಡಿನೇ ಮಾಡ್ತಿದ್ದಾರಲ್ಲ ಅಂತ ಅನ್ಕೋತಿದ್ದಾಗೆ ಇಲ್ಲಿ ಸುಂದ್ರಿ ಅವರು ಸೇಮ್ ಟು ಸೇಮ್ ವಡ ತಂದು ಇಟ್ಕೊಂಡಿದ್ದಾರೆ. ಬಾ ಶ್ರೇಷ್ಠ, ಸೊಸೆ ಮುಂದೆ ತಗೋ ವಡೆನ ಅಂದಾಗ ನನಗೇನು ಕೊಡೋಕೆ ಬರ್ತಿದ್ಯಾ, ನೀನೇ ತಿನ್ನು ಅಂತ ಹೇಳಿದಕ್ಕೆ ಏನಿದು ರಾತ್ರಿ ವಡೆ ಕೊಡೋಕೆ ಬಂದರೆ ಇಷ್ಟೆಲ್ಲ ಜಮಾನ ಅಂದಾಗ ಈ ಕಡೆ ಶ್ರೇಷ್ಠ ಮಗದೊಮ್ಮೆ ಏನು ರಾತ್ರಿ ವಡೆ ನನಗೆ ಕೊಡೋಕೆ ಬಂದಿದ್ಯಾ ಅಂತ ರೇಗ್ತಾರೆ. ನಂತರ ಇದೇನಿದು, ಇವಳ ಅಹಂಕಾರನೇ ಕಡಿಮೆ ಆಗಿಲ್ವಲ್ಲ ಅಂತ ಸುಂದ್ರಿ ಅವರು ಹೇಳ್ತಿದ್ರೆ ಈ ಕಡೆ ಪೂಜಾ ಅಯ್ಯೋ ಸುಮ್ಮನೆ ಬಿಟ್ಟಾಕುವ ಅಂತ ಹೇಳಿದ್ದನ್ನು ಮಾತನ್ನ ಶ್ರೇಷ್ಠ ಕೇಳಿಸ್ಕೊಂಡು ಇದೇ ರೀತಿ ಅಲ್ವಾ ಇವರಿಬ್ರು ಕನಸಲ್ಲಿ ಹೇಳಿದ್ದು, ಈಗಲೂ ಕೂಡ ಸೇಮ್ ಟು ಸೇಮೇ ಆಗ್ತಿದೆಯಲ್ಲ ಅಂತ ಅನ್ಕೊಳ್ಳೋಕೆ ಸರಿಯಾಗಿ ಮತ್ತೆ ಬೆಲ್ ರಿಂಗ್ ಆಗುತ್ತೆ. ತಕ್ಷಣ ಈ ಕಡೆ ಇಲ್ಲ ನಾನು ಡೋರ್ ಓಪನ್ ನಾನಂತೂ ಮಾಡಲ್ಲ, ನೀವೇ ಯಾರಾದರೂ ಹೋಗಿ ಡೋರ್ ಓಪನ್ ಮಾಡಿ ಅಂತ ಹೇಳಿ ಅವಸ್ಕೊಂಡ್ಬಿಡ್ತಾಳೆ. ಏನಿದು ಶ್ರೇಷ್ಠ, ನಮ್ಮ ಅಕ್ಕನ ಹವ ಇನ್ನೂ ಕೂಡ ಇಳಿದಿಲ್ವ, ನಿಮಗೆ ಭಯ ಆಗ್ತಿದ್ಯಾ ಅಂತ ಪೂಜಾ ರೇಗಿಸ್ತಾ ಇದ್ರೆ ಹೋಗು ಸುಂದ್ರಿ ಬಾಗ್ಲು ತೆಗಿ ಅಂದಾಗ ಸುಂದ್ರಿ ಹೋಗಿ ಬಾಗ್ಲು ತೆಗಿತಾರೆ. ಭಾಗ್ಯ ಇರಬಾರ್ದು ಇರಬಾರ್ದು ದೇವ್ರೇ ಅಂತ ಬೇಡ್ಕೋತಿದ್ದಾಳೆ ಶ್ರೇಷ್ಠ. ಅಲ್ಲಿ ಭಾಗ್ಯ ಇಲ್ಲ, ಕೊರಿಯರ್ ಬಾಯ್ ಬಂದಿದ್ದಾರೆ. ಬಂದಿದ್ದ ಈ ಕಡೆ ಫುಡ್ನ ಡೆಲಿವರಿ ಮಾಡಿ ಹೋಗ್ತಿದ್ದಾರೆ. ಹೋದ ಜೀವ ವಾಪಸ್ ಬಂದಾಗುತ್ತೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ಹೆದರ್ಕೊಂಡು ಅಲ್ಲಿಂದ ಪೇರಿನ ಕಿತ್ತೆ ಬಿಡ್ತಾಳೆ, ಏನಾಯಿತು ಏನು ಅಂತ. ನಂತರ ಈ ಕಡೆ ಗುಂಡಣ್ಣ ತಿಂಡಿ ತಿಂತಿದ್ದಾನೆ, ಇಷ್ಟೊಂದು ಸ್ವೀಟ್ ತಿಂದ್ಬಿಟ್ಟು ಆಮೇಲೆ ಹೊಟ್ಟೆ ನೋವು ಅಂತ ಬಂದರೆ ನಿನಗೆ ಮಾಡ್ತೀನಿ ಇರು ಅಂತ ಹೇಳಿ ಕುಸುಮವರು ತರಾಟೆಗೆ ತಗೋತಿದ್ರೆ ಏನಜ್ಜಿ ಈ ರೀತಿ ಬೈತಿರಲ್ಲ, ಬೈಬೇಡಿ, ಆಮೇಲೆ ಆರೋಗ್ಯ ಹದಗೆಟ್ಬಿಡತ್ತೆ ಅಂತ ಹೇಳ್ತಿದ್ದಾನೆ ಗುಂಡಣ್ಣ. ಹೌದೌದು, ಇಲ್ಲಿ ನಾವೆಲ್ಲ ಬೈತೀವಿ ಅಂತ ತಿನ್ನಲ್ಲ ಅಂತ ಹೇಳೋದು, ರೂಮ್ಗೆ ಹೋಗಿ ತಿನ್ನೋದು ಇದೇ ಅಲ್ವಾ ನೀನು ಮಾಡೋ ಕೆಲಸ, ನಮಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಸುಂದ್ರಿ ಅವ್ರು ಹೇಳ್ತಾರೆ, ಸಾರಿ ಸುನಂದ್ ಅವರು ಹೇಳ್ತಾರೆ. ನಂತರ ಈ ಕಡೆ ತನ್ವಿ ಕೂಡ ಹೌದು ಅಜ್ಜಿ, ಅದೇ ರೀತಿ ಅವ್ನು ಮಾಡೋದನ್ನ ಮೊನ್ನೆ ಕೂಡ ಅದೇ ರೀತಿ ಮಾಡ್ತಿದ್ದ ಅಂತ ಹೇಳ್ತಾರೆ.
ಅಯ್ಯೋ ಗುಂಡಣ್ಣ, ನೀನು ತಿನ್ನು ಗುಂಡಣ್ಣ ಅಂತ ಹೇಳಿ ಧರ್ಮ ಅಂಕಲ್ ಹೇಳ್ತಾರೆ. ಈ ಏಜಲ್ಲದೆ ಇನ್ಯಾವ ಏಜಲ್ಲಿ ತಿನ್ನೋಕ್ಕಾಗತ್ತಾ? ನಮ್ಮ ಏಜಲ್ಲಿ ತಿನ್ನೋಕ್ಕಾಗತ್ತಾ? ತಿನ್ನಬೇಕು ಅಂದ್ಕೊಂಡ್ರು BP sugar ಎಲ್ಲ ತಿನ್ಸತ್ತ. ಜೊತೆಗೆ ನಮ್ಮ ಮನೆಯವ್ರು ನಮ್ಮನ್ನು ತಿನ್ನೋಕೆ ಬಿಡ್ತಾರೆ ಅಂದಾಗ, ಹೌದೌದು, ನಿಮ್ಮ ಮನೆಯವ್ರು ನಿಮ್ಮನ್ನು ತಿನ್ನೋಕೆ ಬಿಡಲಿಲ್ಲ ಅಂದರೆ ನಿಮ್ಮ ಶುಗರ್ ಲೆವೆಲ್ ಆಕಾಶಕ್ಕೆ ಏರ್ಬಿಡುತ್ತೆ ಅಂತ ಕುಸುಮ ಆಂಟಿ ಹೇಳ್ತಾರೆ. ನಂತರ ಭಾಗ್ಯ ಬಂದಿದೆ, ಮಾವ ನೀವು ಕೂಡ ಸರಿಯಾದ ಟೈಮ್ಗೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡ್ರೆ ಸ್ವಲ್ಪ ಸ್ವಲ್ಪ ಸ್ವೀಟ್ ತಿನ್ಬಹುದಪ್ಪ ಅಂತ ಹೇಳ್ತಿದ್ದಾರೆ. ನಂತರ ಹೌದು ಭಾಗ್ಯ, ಎಲ್ಲ ಹೋಗ್ತಿದ್ಯಾ ನೀನು ಬ್ಯಾಗ್ ತಗೊಂಡು ಅಂತ ಕೇಳಿದಾಗ, ಎಲ್ಲಿ ಹೋಗ್ತಿದ್ದೀವಿ, ಎಲ್ಲಿ ಹೋಗ್ತಿದ್ದಾರೆ ಅಂತ ಮತ್ತೊಬ್ಬರನ್ನ ಕೇಳಬಾರ್ದು ಅಲ್ವಾ ಕುಸುಮ, ಯಾರಾದರೂ ಎಲ್ಲಾದರೂ ಹೋಗ್ಬೇಕಿದ್ರೆ ದೇವಸ್ಥಾನಕ್ಕೆ ಹೋಗ್ತಿರ್ತಾಳಷ್ಟೇ ಅಂತ ಧರ್ಮ ಅಂಕಲ್ ಹೇಳ್ತಾರೆ. ನಂತರ ಹೌದು ಮಾವ ಬರ್ತೀನಿ ಅಂತ ಹೇಳಿ ಭಾಗ್ಯ ಹೋಗ್ತಿದ್ರೆ, ಸ್ವಲ್ಪ ಇರಿ ಮೇಡಮ್ ನಿಮ್ಮ ಜೊತೆ ಮಾತಾಡಬೇಕು, ಎಲ್ಲಿ ಹೋಗ್ತಿದ್ರಾ ನೀವು ಅಂತ ತಾಂಡವ್ ಬರ್ತಾರೆ. ಏನಿದು ಪಕ್ಕದ ಮನೆಯವ್ರ ಕಾಟ ಅಂತೂ ಸುಮ್ಮನೆ ಬಿಡೋದೇ ಇಲ್ಲ ಅಂತ ಹೇಳ್ತಿದ್ದಾರೆ ಕುಸುಮ ಆಂಟಿ. ನನಗೂ ಕೂಡ ಇದನ್ನೆಲ್ಲ ಕೇಳಿ ಕೇಳಿ ಸಾಕಾಗಿದೆ, ಸುಮ್ಮನೆ ಇರಿ ಅಮ್ಮ. ಏನು ನಿಮ್ಮ ಸೊಸೆ ಹಾಗೆ ಹೀಗೆ ಅಂತಿದ್ರಲ್ಲ, ನಿಮ್ಮ ಸೊಸೆ ದೇವಸ್ಥಾನಕ್ಕೆ ಹೋಗ್ತಿದ್ದಾಳೆ ಅಂತ ಅಂದ್ಕೊಂಡಿದ್ರ, ನಿಮ್ಮ ಸೊಸೆ ಊರು ಉದ್ಧಾರ ಮಾಡೋಕೆ ಹೋಗ್ತಿಲ್ಲ, ಹಾಳು ಮಾಡೋಕೆ ಹೋಗ್ತಿದ್ದಾಳೆ, ಏನು ಅನ್ಕೊಂಡಿದ್ರ? ಏನು ನಿಮ್ಮ ಸೊಸೆ ಮುಗ್ದೆ ಗಿದ್ದೆ ಹಾಗೆ ಹೀಗೆ ಅಂತ. ಮನುಷ್ಯತ್ವ ಇಲ್ಲ ಅವಳಿಗೆ, ಮನುಷ್ಯತ್ವ ಇಲ್ದಾಗೆ ಶ್ರೇಷ್ಠಾಗಿ ಹೇಗೆ ಬಾರಿಸಿದಾಳು ಗೊತ್ತಾ ಇವರು ಅಂತದಾಗೆ ಎಲ್ರಿಗೂ ಕೂಡ ಶಾಕ್ ಆಗಿದೆ. ಮಕ್ಳಿಗಂತೂ ಖುಷಿ ಆಗುತ್ತೆ ತನ್ನ ಅಮ್ಮ ರೆಬಲ್ ಆಗಿದ್ದನ್ನ ನೋಡಿ. ನಂತರ ಬಾಕಿಯಾಗ ಆಶ್ಚರ್ಯ ಆಗ್ತದೆ, ಇದಕ್ಕೆಲ್ಲ ಹೇಗೆ ಗೊತ್ತಾಯ್ತು ಇವ್ರಿಗೆ ಅಂತ. ನಂತರ ಇಲ್ಲಿ ಕುಸುಮ ಅವ್ರು ಕೂಡ ಹೌದು ಶ್ರೇಷ್ಠ ಹೊಡೆದ್ಲು ಅಂತ ನಿನಗೆ ಹೇಗೆ ಗೊತ್ತಾಯ್ತು ಅಂತ ಕೇಳ್ತಾರೆ. ಭಾಗ್ಯ ಕೂಡ ನಿಮ್ಗೆ ಹೇಗೆ ಗೊತ್ತಾಯ್ತು ನಾನು ಶ್ರೇಷ್ಠಾಗಿ ಹೊಡೆದೆ ಅಂತ ಅಂತ ಕೇಳ್ತಿದ್ರೆ, ಹೇಗೆ ಹೊಡೆದೆ ಅಂತ ಹೇಗೆ ಗೊತ್ತಾಯ್ತು ಅಂತ ಕೇಳಿದ್ರೆ, ನಾನೇ ನೋಡಿದೆ, ಕಣ್ಣಾರೆ ನೋಡಿದೆ, ನೀನೇನು ಮನುಷ್ಯ ಹೇಗೆ ಹೊಡೆದೆ ಆ ಹುಡುಗಿಗೆ ಅಂತ ಹೇಳ್ತಿದ್ರೆ, ನಿಮ್ಮ ಫ್ರೆಂಡ್ ಕಳ್ಳಿ ಅವಳಿಗೆ ಇನ್ನೇನು ಹೊಡೆದೆ ಬುದ್ಧಿ ಕಲಿಸೋದು ಬಿಟ್ಟು ಇನ್ನೇನು ಮಾಡಬೇಕಿತ್ತು, ಮುದ್ದಿಸ್ಬೇಕಾಗಿತ್ತಾ? ಹೌದು, ನನಗೇನು ನೀವು ಕಾಣಲೇ ಇಲ್ವಲ್ಲ, ನಿಮ್ಮ ಫ್ರೆಂಡ್ ಅಂತ ಕಳ್ ಕೆಲಸ ಎಲ್ಲ ಮಾಡಿದ್ದಾರೆ ಅಂತ ಗೊತ್ತಿದ್ದು ನೀವು ನನ್ನ ಮುಂದೆ ಬರ್ಬೋದಿತ್ತಲ್ಲ, ಪ್ರಶ್ನೆ ಮಾಡ್ಬೋದಿತ್ತಲ್ಲ, ಅದನ್ನು ಬಿಟ್ಟು ಅಲ್ಲಿ ಕೇಳಿದೆ ಇಲ್ಲಿ ಯಾಕೆ ಬಂದು ಕೇಳ್ತಿದ್ರಾ? ನಾನು ಯಾಕೆ ನಿಮ್ಮನ್ನು ನೋಡಲಿಲ್ಲ, ನೀವೆಲ್ಲಿದ್ರಿ, ಅಲ್ಲೆಲ್ಲೂ ನೀವು ಕಾಣಿಸ್ಲೇ ಇಲ್ವಲ್ಲ ಅಂತ ಕೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ ಒಂದ್ರ ಮೇಲೆ ಒಂದು ಪ್ರಶ್ನೆ ಹಾಕ್ತಿದ್ದಾರೆ. ನೀನು ಯಾಕೆ ಅಲ್ಲಿ ಹೋಗಿದ್ದೆ, ಮೀಟಿಂಗ್ ಹೋಗಿದ್ದೆ ಅಂತ ಹೇಳಿದ್ಯಲ್ಲ, ಇಲ್ಲಿ ಹೇಗೆ ಬಂದೆ, ಹಾಗೆ ಹೀಗೆ ಅಂತ. ಸಾಕು ನಿಮ್ಮ ಪ್ರಶ್ನೆಗಳನ್ನ ನಿಲ್ಲಿಸಿ, ನಾನು ಮೀಟಿಂಗೇ ಅಂತಾನೆ ಹೋಗಿದ್ದು, ಆನ್ the way ಬರಬೇಕಿದ್ರೆ ಅಲ್ಲಿ ಫೋಟೋ ಶೂಟ್ ನಡೀತಿದೆ ಅಂತ ಗೊತ್ತಿತ್ತು, ಹಾಗಾಗಿ ಶ್ರೇಷ್ಠ ಫಿಯಾನ್ಸನ್ನ ಭೇಟಿ ಮಾಡಬೇಕು ಅಂತ ಹೋಗಿದ್ದೆ, because ಅವಳು ಫಿಯಾನ್ಸನ್ನ ಮೀಟ್ ಮಾಡಿಸ್ತೀನಿ ಅಂತ ಹೇಳಿದ್ಲು. ಹಾಗೆ ಹೋಗ್ಬೇಕಿದ್ರೆ ಮೀಟ್ ಮಾಡಬೇಕು, ಅಷ್ಟರಲ್ಲಿ ಭಾಗ್ಯ ಹೊಡೆದು ಬಡ್ದು ಮಾಡ್ತಿದ್ಲು. ಅದನ್ನು ನೋಡಿಕೊಂಡು ಹಾಗೆ ಇನ್ನೇನು ಮಾತಾಡೋಣ ಅಂದ್ಕೊಂಡು ಬಂದೆ, ಅಷ್ಟರಲ್ಲಿ ಇವಳು ಹೊರಟ್ಬಿಟ್ಲು ಅಂತ ಹೇಳ್ತಾರೆ. ನಂತರ ನೋಡಿ, ನಿಮ್ಮ ಫ್ರೆಂಡೇನು ಗನಾಂಧಾರಿ ಕೆಲಸ ಮಾಡಿಲ್ಲ, ನಿಮ್ಮ ಫ್ರೆಂಡ್ ಮಾಡಿರೋದು ಕಳ್ಳ ಕೆಲಸ. ನನ್ನ ಹತ್ರ ದುಡ್ಡಿಲ್ದೇ ಇರೋಳ ಹತ್ರನೇ ಇಷ್ಟು ದುಡ್ಡು ಕದೀತಾರೆ ಅಂದರೆ ನಿಮ್ಮ ಹತ್ರ ಎಷ್ಟು ಕದಿಬೋದು, ಅಂಥವ್ರ ಹತ್ರ ಹೇಗಿರಬೇಕು, ದೂರ ಇರಬೇಕು ಅನ್ನೋದನ್ನ ಯೋಚನೆ ಮಾಡಿ. ಅದನ್ನು ಬಿಟ್ಟು ಈ ರೀತಿ ಪರವಹಿಸ್ಕೊಂಡು ಮಾತನಾಡೋಕೆ ಬರಬೇಡಿ ಅನ್ನೋ ಎಚ್ಚರಿಕೆನ ಕೊಟ್ಟು ಇಲ್ಲಿ ರೆಬಲ್ ಆಗಿ ಡೈಲಾಗ್ ಹೊಡೆದು ಹೋಗ್ತಾ ಇದ್ರೆ ಎಲ್ಲಿಗೆ ಹೋಗ್ತಿದ್ಯಾ? ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಎಲ್ಲಿಗೆ ಹೋಗ್ತಿದ್ಯಾ ನೀನು? ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅಂತ ಕೇಳ್ತಿದ್ದಾಗ ನಿಮಗೆ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ನನ್ನ ಅತ್ತೆ ಮಾವ ನಮ್ಮನ್ನು ನೋಡ್ಕೋತಿರೋದು, ಅವ್ರಿಗೆ ಉತ್ತರ ಕೊಟ್ಟರೆ ಸಾಕು ಅಂತ ಅನಿಸುತ್ತೆ. ನಿಮ್ಗೆ ಕೊಡೋ ಅವಶ್ಯಕತೆ ಏನಿದೆ? ಜೊತೆಗೆ ನಮ್ಮ ಸಂಸಾರ ನಾವು ಬೇಕಾಗಿಲ್ಲ ಅಂತ ಹೇಳಿ ನಿಮ್ಮದನ್ನು ನೀವು ನೋಡ್ಕೊಂಡ್ಮೇಲೆ ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮಗೆ ಅದನ್ನು ಕೇಳೋ ರೈಟ್ಸ್ ಕೂಡ ಇಲ್ಲ ಅಂತ ಹೇಳಿ ಆಶೀರ್ವಾದ ತಗೊಂಡು ಭಾಗ್ಯ ಹೋಗ್ತಾಳೆ. ಇದರಿಂದಾಗಿ ಕುಸುಮವ್ರು ಫುಲ್ ಖುಷಿ ಆಗ್ಬಿಡ್ತಾರೆ. ತಾಂಡವ್ಗೆ ಮುಖಭಂಗ ಆಗುತ್ತೆ. ನೋಡ್ರಿ ನಮ್ಮ ಸೊಸೆ ಹೇಗೆ ಸಿಂಹ ಗರ್ಜಿಸ್ದಾಗೆ ಗರ್ಜಿಸ್ತಿದ್ಲು, ಟೀಟ್ ಕುಸುಮ ಥರಾನೆ ಅಂತ ಹೇಳಿ ಖುಷಿ ಪಡ್ತಿದ್ರ. ಹೌದು, ಜೂನಿಯರ್ ಕುಸುಮನ ನೋಡ್ದಾಗ ಆಗ್ತಿದೆ ಅಂತ ಧರ್ಮ ಅಂಕಲ್ ಕೂಡ ಹೇಳ್ತಿದ್ದಾರೆ. ಹಬ್ಬ ಆಗಿದ್ರೆ ಏನಾಗ್ತಿದೆ? ಫೈನಲಿ ಇಲ್ಲಿ ಭಾಗ್ಯ ಗರ್ಜನೆಗೆ ನಿಜವಾಗ್ಲೂ ವಿಲುವಿಲ ಅಂತ ಒದ್ದಾಡ್ಬಿಟ್ಟ ತಾಂಡವ್. ತನ್ನ ಅಳ್ಳನ ತಾನೇ ತೋಡ್ಕೊಂಡಿದ್ದಾಯ್ತು. ಹಾಗಾದರೆ ಮುಂದೆ ಏನಾಗುತ್ತೆ? ಖಂಡಿತ ಭಾಗ್ಯ ಹೋಟೆಲ್ಗೆ ಹೋಗ್ತಿದ್ದಾಳೆ. ಅದೇ ಹೋಟೆಲ್ ವೆನ್ಯೂ ಆಗಿದೆ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಮ್ಯಾರೇಜ್ಗೆ. ಮುಂದೆ ಏನಾಗಬಹುದು, ಅಲ್ಲಿ ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತೊಗೋಬೋದು, ಶ್ರೇಷ್ಠ ತಾಂಡವ್ ಮದುವೆ ಆಗತ್ತಾ ಇಲ್ವಾ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.